ಎಲ್ಲರಿಗೂ ನಮಸ್ಕಾರಗಳು. ಬಿಸಿ ಸುದ್ದಿಗೆ ಮತ್ತೊಮ್ಮೆ ಸ್ವಾಗತ. ಕಳೆದ ಎರಡು ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ನಮ್ಮ ಊರು ನಮ್ಮವರು ಎಂಬ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಪರಿಚಯ ಮತ್ತು ಇಲ್ಲಿಯ ಸಮಸ್ಯೆಗಳ ನಿವಾರಣೆ ಬಗ್ಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮೊನ್ನೆ ನಾವು ಮೊದಲನೇ ಕಾರ್ಯಕ್ರಮನೇ ಗಾಂಧೀಜಿ ಮತ್ತು ಖಾದಿ, ಇಲ್ಲಿ ಗ್ರಾಮೀಣ ಉದ್ಯೋಗದ ಬಗ್ಗೆ ಮಾತಾಡಿದ್ವಿ. ಎರಡನೇ ದಿವಸ ನಾವು ಕೋಟೆ ಬಗ್ಗೆ ಮಾತಾಡಿದ್ವಿ, ಐತಿಹಾಸಿಕ ಸ್ಥಳ ಕೋಟೆ, ಅದರ ಹೆಸರುವಾಸಿ ಮತ್ತು ಅದರ ಉಪಯುಕ್ತಗಳನ್ನು ಜನಕ್ಕೆ ಮನದಟ್ಟು ಮಾಡಿಕೊಟ್ವಿ. ಈ ದಿನ ಇನ್ನೊಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಚಿತ್ರದುರ್ಗ ಸಣ್ಣ ಜಿಲ್ಲೆ ಆದರೂ ಸಹ ರಸ್ತೆಗಳು ತುಂಬ ಅದ್ಭುತವಾಗಿ ಇದ್ದು ಜನ ಓಡಾಡೋದಕ್ಕೆ, ನಡೆದಾಡೋದಕ್ಕೆ ಅನುಕೂಲ ಆಗಲಿ ಅಂಥೇಳಿ ರಸ್ತೆ ಅಗಲೀಕರಣ ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಜನರಿಗೆ ಅನುಕೂಲ ಮಾಡೋ ನಿಟ್ಟಿನಲ್ಲಿ ಬಹಳ ಪ್ರಯತ್ನಗಳು ನಡೀತಾ ಇದ್ದಾವೆ. ಕೆಲವೊಂದು ರಸ್ತೆಗಳು ಬಹಳ ಉತ್ತಮವಾಗಿದ್ದಾವೆ ಚಿತ್ರದುರ್ಗದಲ್ಲಿ, ಇನ್ನೊಂದಿಷ್ಟು ಬಹಳ ಕಿರಿದಾಗಿದ್ದಾವೆ, ಮತ್ತೆ ಸಣ್ಣದಾಗಿ ಕಾಣ್ತಾ ಇದ್ದಾವೆ. ಯಾಕೆಂದ್ರೆ ಕೆಲವೊಂದಿಷ್ಟು ನಾವು ಅಭಿವೃದ್ಧಿ ಹೆಸರಿನಲ್ಲಿ ಏನು ಮಾಡ್ತೀವಿ, ರೋಡ್ನ ವಿಭಜಕಗಳನ್ನು ಮಾಡ್ತೀವಿ. ವಿಭಜಕಗಳೇ ಕೆಲವು 3 ಅಡಿಯಿಂದ 4 ಅಡಿ ಜಾಗ ತಗೊಂಡಿದೆ, ಅಲ್ಲೂ ಸ್ವಲ್ಪ ಮತ್ತೆ ಜನದಟ್ಟಣೆ ಜಾಸ್ತಿ ಆಗಿದೆ, ಟ್ರಾಫಿಕ್ ಸಮಸ್ಯೆ ಆಗಿದೆ. ಆಮೇಲೆ ಕೆಲವೊಂದಿಷ್ಟು ಏರಿಯಾದಲ್ಲಂತೂ ರೋಡ್ಗಳನ್ನ ಸರಿಪಡಿಸೇ ಇಲ್ಲ, 5-6 ವರ್ಷಗಳಿಂದ ರೋಡ್ ಸರಿಪಡಿಸೇ ಇಲ್ಲ. ಅಂಥದ್ದೊಂದು ಜಾಗವನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಈ ದಿನದ ಸಂಚಿಕೆಯಲ್ಲಿ ನಾವು ಇದನ್ನ ವಿಶೇಷವಾಗಿ ತಗೊಂಡಿದ್ದೀವಿ. ಆ ಜಾಗ ಯಾಕೆ ವಿಶೇಷ ಅಂತ ಹೇಳಿದ್ರೆ, ಅದು ಟೀಚರ್ಸ್ ಕಾಲೋನಿ, ಅದು ಶಿಕ್ಷಕರೇ ವಾಸ ಮಾಡೋ ಅಂತ ಒಂದು ಸ್ಥಳ. ಅದು ಜಿಲ್ಲೆನಲ್ಲಿರೋ ಎಲ್ಲ ಶಿಕ್ಷಕರು ನಿವೃತ್ತಿ ಆದ ತಕ್ಷಣ, ಕೆಲವರು ಇನ್ನೂ ಕೆಲಸದಲ್ಲಿ ಇದ್ರೂ ಸಹ ಆ ಟೀಚರ್ಸ್ ಕಾಲೋನಿಯಲ್ಲಿ ಸೈಟ್ ತಗೊಂಡು ಮನೆ ಕಟ್ಕೊಂಡು ತಮ್ಮ ಜೀವನವನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಶಿಕ್ಷಕರಿಗೆ ಅಂದ್ರೆ ಅತಿ ಹೆಚ್ಚಿನ ಗೌರವ ಕೊಡೋ ಅಂತ ದೇಶ ಇದು ಭಾರತ. ಶಿಕ್ಷಕರಿಗೆ ಎಲ್ಲ ಪ್ರಾಮುಖ್ಯತೆಯನ್ನು ಕೊಡ್ತೀವಿ, ಗೌರವ ಕೊಡ್ತೀವಿ, ಅವರ ಆದ್ಯತೆಗಳನ್ನ ಸರಿಪಡಿಸ್ತೀವಿ. ಯಾಕಂದ್ರೆ ಶಿಕ್ಷಕರಿಲ್ಲ ಅಂದ್ರೆ ದೇಶ ಕಟ್ಟಕ್ಕಾಗಲ್ಲ. ಶಿಕ್ಷಕರಿಂದನೇ ನಾವು ಎಂಜಿನಿಯರ್ಗಳು ತಯಾರು ಮಾಡ್ತೀವಿ, ಡಾಕ್ಟರ್ಗಳನ್ನ ತಯಾರು ಮಾಡ್ತೀವಿ, IAS officer ಇರ್ಬೋದು, DC ಇರ್ಬೋದು, ಯಾವುದೇ ಮಂತ್ರಿ ಇರ್ಬೋದು, ಯಾರೇ ಇಲ್ಲ, ಎಲ್ಲ ಶಿಕ್ಷಕರ ಕೆಳಗಡೆಯಿಂದನೇ ಉತ್ಪತ್ತಿ ಆಗಂತ ಸಂಬಂಧಗಳಿವು. ಹಾಗಾಗಿ ಯಾವುದೇ ಅಧಿಕಾರಿಗಳಾದ್ರೂ ಸಹ ಶಿಕ್ಷಕರ ಕಾಲೋನಿ, ಶಿಕ್ಷಕರಿಗೆ ಏನಾದ್ರು ತೊಂದರೆ ಆಗಿದೆ ಅಂದ್ರೆ ಬೇಗ ಗಮನ ಹರಿಸೋದು ಸಾಮಾನ್ಯ. ಆದ್ರೆ ಚಿತ್ರದುರ್ಗದಲ್ಲಿರೋ ಟೀಚರ್ಸ್ ಕಾಲೋನಿಯಲ್ಲಿ ಏನಾಗಿದೆ ಅಂದ್ರೆ, ಕಳೆದ 5-6 ವರ್ಷಗಳಿಂದ ಅವರಿಗೆ ಸಮರ್ಪಕವಾದ ಒಂದು ರಸ್ತೆ ಇಲ್ಲ. ಅವರಿಗೆ ಕಲ್ಲು ಜಲ್ಲಿಗಳು, ಗುಂಡಿಗಳು, ನೂರಾರು ಗುಂಡಿಗಳು, ಎಣಿಸ್ತಾ ಹೋದ್ರೆ ನೂರಾರು ಗುಂಡಿಗಳು, ಮಳೆ ಬಂದ್ರಂತೂ ಫುಲ್ ಕೆಸರಿನ ಮಯ. ಅದು ಕೆಸರಲ್ಲೇ ಓಡಾಡ್ಕೊಂಡು ಶಿಕ್ಷಕರು ತಮ್ಮ ಜೀವನವನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಅವರು ಬಹಳಷ್ಟು ಸರಿ ಮನವಿಗಳನ್ನ ಸಲ್ಲಿಸಿದ್ದಾರೆ. ಆದ್ರೆ ಏನಾಗಿದೆ, ಹಣ ಇಲ್ಲ ಅನ್ನೋ ಒಂದು ನೆಪದಲ್ಲಿ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಅಥವಾ ಯಾರೋ ಒಬ್ರು ರಾಜಕೀಯವಾಗಿ ಇಲ್ಲ, ಅದು ಅವ್ರು ಮಾಡಿಸ್ಬೇಕಾಗಿತ್ತು, ನಾವು ಮಾಡ್ಸಲ್ಲ, ನಾವು ಮಾಡ್ಸಿದ್ರೆ ಅವ್ರಿಗೆ ಹೆಸರು ಹೋಗುತ್ತೆ ಅಂತೇಳಿ ಇಬ್ರು ಈ ತರ ಗುದ್ದಾಟದಲ್ಲಿ ಅವ್ರಿಗೆ ಪಾಪ ಮೂಲ ಸೌಕರ್ಯಗಳೇ ಸಿಗದಂಗೆ ಆಗಿದೆ. ಆಮೇಲೆ ಹಣ ಇಲ್ಲ ಅನ್ನೋದನ್ನ ಬೇಕಿದ್ರೆ ನಾವು ಒಪ್ಕೊಳ್ಳೋಣ. ನಮ್ಮ ದೇಶದಲ್ಲಿ ಬಡ ದೇಶ, ಕೆಲವು ಸರಿ ಹಣ ಇರಲ್ಲ, ಅಭಿವೃದ್ಧಿಗೊಳಿಸೋದು ಕಷ್ಟ ಅನ್ನೋದಿದೆ ನಮಗೆ ಭಾವನೆ. ಆದ್ರೆ ಅದು ಜೋಗಿಮಟ್ಟಿಗೆ ಕನೆಕ್ಟ್ ಮಾಡೋ ಅಂತ ಒಂದು ರಸ್ತೆ ಅದು. ಆ ರಸ್ತೆ ಮೂಲಕ ನೀವು ಜೋಗಿಮಟ್ಟಿಗೂ ಸಹ ಹೋಗ್ಬೋದು, ಸ್ಟೇಡಿಯಂಗೂ ಸಹ ಹೋಗ್ಬೋದು. ಒಂದು ಪ್ರಮುಖ ಆಮೇಲೆ ಜಿಲ್ಲಾ ಪಂಚಾಯತಿಗೂ ಕನೆಕ್ಟ್ ಆಗಿದೆ. ವಿಜ್ಞಾನ ಕಾಲೇಜು, ಆರ್ಟ್ಸ್ ಕಾಲೇಜು ಎಲ್ಲವೂ ಅಲ್ಲೇ ಇದಾವೆ. ಸಾವಿರಾರು ವಿದ್ಯಾರ್ಥಿಗಳು ಓಡಾಡೋಂಥ ಜಾಗವನ್ನ ನಾವು ಬಹಳ ತಿರಸ್ಕಾರ ಮಾಡಿ ಮಾಡ್ಕೊಂಡಿದ್ದೀವಿ. ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ ಸಹ ನಿಮಗೆ ತೋರಿಸ್ತಾ ಇದೀವಿ ನೋಡಿ. ಎಣಿಸ್ತಾ ಹೋದ್ರೆ ಗುಂಡಿಗಳನ್ನ 101 ಇದಾವೆ ಅನ್ನಂಗೆ ಲೆಕ್ಕ ತಗೋಬಹುದು ನಾವು. 101 ತೆಂಗಿನಕಾಯಿ ಹೊಡೆದು ರಥ ಎಳಿತಾರಲ್ಲ, ಹಂಗೆ ಇದು 101 ಗುಂಡಿಗಳನ್ನ ಎಣಿಸ್ಕೊಂತ ಹೋಗ್ಬೋದು ನೀವು ಬೇಕಿದ್ರೆ. ಅಷ್ಟು ಗುಂಡಿಗಳು ಆಗಿದಾವೆ. ಕೆಲವು ಕಡೆ ರಸ್ತೆಗಳಂತೂ ತುಂಡಾಗೇ ಬಿಟ್ಟಿದಾವೆ, ಕನೆಕ್ಷನ್ನೇ ಇಲ್ಲ. ಅಲ್ಲಿ ಒಂದು 7-8 ಕಾಲೇಜುಗಳಿದಾವೆ. ವಿದ್ಯಾರ್ಥಿಗಳೆಲ್ಲ ಬಿಳಿ ಡ್ರೆಸ್ ಹಾಕೊಂಡು ಓಡಾಡ್ತಾರೆ, ಯಾಕಂದ್ರೆ ಅದು ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿ ನರ್ಸಿಂಗ್ ಕಾಲೇಜ್ ಇದೆ. ಪಾಪ ಅವರಿಗೆ ಮಳೆಗಾಲದಲ್ಲಿ ಏನಾಗುತ್ತೆ, ಕೆಸರು ಸಿಡಿಯುತ್ತೆ ಅವರಿಗೆ. ಪಾಪ ಆ ವೈಟ್ ಡ್ರೆಸ್ ಮೇಲೆ ಕೆಸರು ಸಿಡಿಯುತ್ತೆ. ಆದ್ರೂ ಅವರೆಲ್ಲ ಸಹಿಸ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ನಾವು ಹೊರಗಡೆಯಿಂದ ಹೋಗಿ ನೋಡಿದವರಿಗೆ ಯಾಕೆ ಟೀಚರ್ಸ್ ಕಾಲೋನಿ ಹಿಂಗಾಗಿದೆಯಲ್ಲ. ಆಮೇಲೆ ಇನ್ನೊಂದು ಏನು ಆ ಕಾಲೋನಿಯ ವಿಶೇಷ ಅಂದ್ರೆ, ಅಲ್ಲೇ ಒಂದು ನ್ಯಾಯಾಧೀಶರುಗಳ ವಸತಿ ಗೃಹಗಳ ಒಂದು ಸಮುಚ್ಚಯ ಇದೆ. ಅಲ್ಲಿ ಎಲ್ಲ ನ್ಯಾಯಾಧೀಶರುಗಳು ವಾಸ ಮಾಡುವಂತ ಕ್ವಾರ್ಟರ್ಸ್ಗಳನ್ನ ಕಟ್ಟಿದ್ದಾರೆ. ನ್ಯಾಯಾಧೀಶರುಗಳು ಸಹ ಆ ರಸ್ತೆಗಳನ್ನ ನೋಡಿದ್ದಾರೆ. ಅವ್ರ ಕಾರುಗಳು ಸಹ ಆ ಗುಂಡಿನಲ್ಲೇ ಚಲಿಸ್ತವೆ. ನ್ಯಾಯಾಧೀಶರಿಗಾದ್ರೂ ಗೌರವ ಕೊಟ್ಟು ಇಲ್ಲಿ ರಸ್ತೆ ನಿರ್ಮಾಣ ಮಾಡಿ ಅಂತ ನಾವು ಪತ್ರಿಕೆಗಳಿಗೆ ಬರೆದ್ವಿ, ಮನವಿಗಳನ್ನ ಸಲ್ಲಿಸಿದ್ವಿ. ಆದ್ರೂ ಸಹ ಅಲ್ಲಿ ರಸ್ತೆಗಳು ಸರಿಯಾಗಿಲ್ಲ. ಆಮೇಲೆ ನೀವು ಸ್ವಲ್ಪ ದೂರ ಹೋದ್ರೆ ಅಲ್ಲೆಲ್ಲ ಶಾಲಾ ಬಸ್ಸುಗಳು ಆ ಜಾರ್ತಾ ಇರೋ ಕಲ್ಲು ಗುಡ್ಡೆ ಮೇಲೇನೆ ಗುಡ್ಡ ಹತ್ತುತ್ತವೆ. ಅದು ಸ್ವಲ್ಪ ಎತ್ತರವಾದ ಪ್ರದೇಶ ಇರೋದ್ರಿಂದ ಗುಡ್ಡಗಳ ಮೇಲೆ ಅದು ಆ ಕಲ್ಲಿದ್ದಲಿನ ಅದನ್ನು ಸಹ ನೀವು ದೃಶ್ಯದಲ್ಲಿ ನೋಡ್ಬೋದು. ಈಗ ನಾವು ಅದನ್ನು ಸಹ ಈ ಕ್ಲಿಪ್ಪಿಂಗ್ಸ್ ಅಲ್ಲಿ ನಿಮಗೆ ತೋರಿಸ್ತಾ ಇದೀವಿ. ಇವೆಲ್ಲ ನೀವೇ ನೋಡಿದ್ರೆ ಅನ್ಸುತ್ತೆ ನಾವು ಯಾಕೆ ಈ ರೀತಿ ಕೆಲವು ಅಭಿವೃದ್ಧಿಗಳನ್ನ ಅಸಮರ್ಪಕವಾಗಿ ಮಾಡ್ತಾ ಇದ್ದೀವಿ ಅಂತ. ಆಮೇಲೆ ಅಲ್ಲಿರೋ ಟೀಚರ್ಸ್ ಕಾಲೋನಿಯವರೆಲ್ಲ ಎಷ್ಟು ಟ್ಯಾಕ್ಸ್ ಪೇ ಮಾಡ್ತಾರೆ ಅಂದ್ರೆ, ನಿಜವಾಗ್ಲೂ ಅವ್ರು 5 ವರ್ಷದಲ್ಲಿ ಪೇ ಮಾಡಿರೋ ಹಣನ ಏನೋ ಲೆಕ್ಕ ಹಾಕಿದ್ರೆ ನೀವು ಅದು ಲಕ್ಷಗಟ್ಟಲೆ ದಾಟುತ್ತೆ, ಬಹಳ ಲಕ್ಷಗಟ್ಟಲೆ ದಾಟುತ್ತೆ. ಅದು ಸ್ವಲ್ಪ ಭಾಗವನ್ನ ಅವ್ರು ರಸ್ತೆ ರಿಪೇರಿ ಮಾಡಿ ಅವ್ರಿಗೆ ಕೊಡ್ಬೋದಾಗಿತ್ತು. ಆದ್ರೆ ನಾವು ಅದ್ರ ಬಗ್ಗೆ ಗಮನನೇ ಹರಿಸಿಲ್ಲ. ಅಟ್ಲೀಸ್ಟ್ ನಾವು ಈ ಕಾರ್ಯಕ್ರಮದ ಮುಖಾಂತರ ನಾವು ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪಂಚಾಯಿತಿಗೆ, ನಗರಸಭೆಗೆ ಏನು ವಿನಂತಿ ಮಾಡ್ಕೊಳ್ತಾ ಇದೀವಿ ಅಂದ್ರೆ, ಟೀಚರ್ಸ್ ಬಾಯ್ಬಿಟ್ಟು ಕೇಳಲ್ಲ. ಟೀಚರ್ಸ್ ಒಂಥರ ಬಹಳ ಗೌರವಾನ್ವಿತ ವ್ಯಕ್ತಿಗಳು ಅವರು. ಅವರು ಹೆಚ್ಚಿಗೆ ಸಂಬಳನೂ ಕೇಳಲ್ಲ. ಅವರು ಕಡಿಮೆ ಸಂಬಳದಲ್ಲೇ ಜೀವನ ಮಾಡಿ ಪಾಠ ಮಾಡಿದಂಥ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಇದ್ದಾರೆ. ಶಿಕ್ಷಕರು ಅಂದ್ರೆ ಬಹಳ ಅತ್ಯುನ್ನತವಾದಂಥ ಗೌರವವುಳ್ಳಂಥ ಒಂದು ನಮ್ಮ ಸಂಪ್ರದಾಯ. ಹಾಗಾಗಿ ಅವರು ಬಾಯಿ ಬಿಟ್ಟು ಕೇಳ್ತಾ ಇಲ್ಲ. ಅವ್ರ ಪರವಾಗಿ ನಾವು ನಮ್ಮ ಬಿಸಿ ಸುದ್ದಿ ಇದರಿಂದ ಕೇಳ್ಕೊಳ್ಳೋಣ, ಅವ್ರಿಗೆ ಒಂದು ಒಳ್ಳೆ ರಸ್ತೆ ಮಾಡಿಕೊಡಿ, ಪಾಪ ಅವರು ಜೀವನ ಮಾಡಲಿ ಚೆನ್ನಾಗಿ, ಅಷ್ಟು ತಿರಸ್ಕಾರ ಮಾಡಬೇಡಿ ಅನ್ನೋದಕ್ಕೆ ನಾವು ಈ ಕಾರ್ಯಕ್ರಮದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ. ಅಲ್ಲಿ ನೀವು ನೋಡಿರ್ಬೋದು, ಮಳೆಗಾಲದಲ್ಲಿ ಅಕ್ಕಪಕ್ಕ ತುಂಬಾ ಗಲೀಜಿರುತ್ತೆ. ಆಮೇಲೆ ಅಲ್ಲಿ ಕೆಲವು ಕಡೆ ಏನಾಗಿದೆ, ಪ್ಲಾಸ್ಟಿಕ್ಕು ಸಹ ಎಸ್ತಿದ್ದಾರೆ ತುಂಬಾ ಕಡೆ. ಅದು ಯಾರು ಎಸ್ತಿದ್ದಾರೆ ಅಂತ ಗೊತ್ತಾಗಲ್ಲ. ಹೋಟೆಲ್ನಲ್ಲಿ ಇರ್ಬೋದು, ಅಂಗಡಿಯವರು ಇರ್ಬೋದು, ರಸ್ತೆ ಪಕ್ಕ ಎಲ್ಲ ಪ್ಲಾಸ್ಟಿಕ್ ಎಸ್ತಿರ್ತಾರೆ. ಅದನ್ನ ಮುನ್ಸಿಪಾಲಿಟಿಯವರು, ನಗರಸಭೆಯವರು ಸಹ ತೆಗೆದಿರ್ತಾರೆ. ಒಂದ್ಸರಿ ಗಾಡಿ ಹೋಗಲ್ಲ ಅನ್ನೋ ನೆಪದಲ್ಲೂ ಸಹ ಪ್ಲಾಸ್ಟಿಕ್ ಎಸ್ದು ಬಿಟ್ಟಿದ್ದಾರೆ ಜನ. ಸೊ ಆ ಸ್ವಚ್ಛತೆಯನ್ನು ಒಂದು ಅರಿವು ಮೂಡಿಸಿ ಒಳ್ಳೆ ರಸ್ತೆ ನಿರ್ಮಾಣ ಮಾಡಿಕೊಟ್ಟು ಅವ್ರಿಗೆ ಸ್ವಲ್ಪ ಲೈಟಿಂಗ್ ವ್ಯವಸ್ಥೆ ಮಾಡಿಕೊಟ್ರೆ ರಾತ್ರಿ ಹೊತ್ತು ವಿದ್ಯಾರ್ಥಿಗಳು ಹಾಸ್ಟ್ಲಿಗೆ ಹೋಗೋರಿದ್ದಾರೆ, PGಗೆ ಹೋಗೋರಿದ್ದಾರೆ. ಆಮೇಲೆ ಅಲ್ಲೆಲ್ಲ ಹೋಮ್ ಸ್ಟೇಗಳಿದ್ದಾವೆ. ಹೋಮ್ ಸ್ಟೇಗೆ ಅತಿಥಿಗಳು ಬರ್ತಾರೆ ಬೇರೆ ಊರಿಂದ. ಅವರಿಗೆ ಚಿತ್ರದುರ್ಗದ ಒಂದು ಅಭಿಮಾನ ಮೂಡಿಸ್ಬೇಕು ಅಂದರೆ ಅದಕ್ಕೊಂದು ಉತ್ತಮವಾದ ರಸ್ತೆ ಕೊಡಬೇಕು ಅಂತ ನಮ್ಮ ಆಸೆ. ಆಮೇಲೆ ನ್ಯಾಯಾಧೀಶರುಗಳು ಸಹ ಮೊನ್ನೆ ನಾವು ಇದು ಕೇಳಿದಾಗ, ಇಲ್ಲ ಸರ್ ನ್ಯಾಯಾಧೀಶರುಗಳು ಅಲ್ಲಿ ಒಂದು ಫೋನ್ ಮಾಡಿದ್ರೆ ಅವ್ರಿಗೆ ರಸ್ತೆ ಆಗುತ್ತೆ ಸರ್ ಅಂತ ಒಬ್ರು ಮಾತಾಡಿದ್ರು. ಅಂದ್ರೆ ನ್ಯಾಯಾಧೀಶರುಗಳು ಫೋನ್ ಮಾಡೋ ತನಕ ಇವ್ರು ರಸ್ತೆ ಮಾಡಲ್ಲ ಅನ್ನಂಗೆ ಆಗಿದೆ ಅದು ಪರಿಸ್ಥಿತಿ. ಅದಕ್ಕೆ ನಾವೇನು ಹೇಳ್ತಾ ಇದೀವಿ, ನ್ಯಾಯಾಧೀಶರು ಕೇಳಲಿ ಬಿಡ್ಲಿ, ಅವರ ಸಮುಚ್ಚಯ ಭವನ, ಅವ್ರ ಕ್ವಾರ್ಟರ್ಸ್ ಮುಂದೆ ಹೋಗೋಂಥ ರಸ್ತೆ. ಆಮೇಲೆ ಕೆಲವು ಕಡೆ ರಸ್ತೆನೇ ಆಗಿಲ್ಲ. ಅಲ್ಲಿ ಒಂದು ವಿದ್ಯಾವಿಕಾಸ್ ಅಂತ ಒಂದು ಅದ್ಭುತವಾದ ಶಾಲೆ ಸಹ ಅಲ್ಲಿ ಸಿದ್ಧವಾಗ್ತಾ ಇದೆ. ಆ ಶಾಲೆ ಮುಂದಂತೂ ರೋಡೇ ಇಲ್ಲ, ಬರೀ ಕಲ್ಲು ಜಲ್ಲಿಗಳಲ್ಲೇ 5 ವರ್ಷದಿಂದ ಜನ ಜೀವನ ಮಾಡ್ತಾ ಇದ್ದಾರೆ. ಅಲ್ಲಿ ಆರ್ಟ್ಸ್ ಕಾಲೇಜು, ಸೈನ್ಸ್ ಕಾಲೇಜಿನ ತನಕ ಒಳ್ಳೆ ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಅದ್ರ ಮುಂದೆ ರಸ್ತೆ ಇಲ್ಲ. ಆಮೇಲೆ ಚಿತ್ರದುರ್ಗ ಅಭಿವೃದ್ಧಿ ಹೊಂದ್ತಾ ಇದೆ. ಎಲ್ಲೆಲ್ಲಿ ಅಭಿವೃದ್ಧಿ ಹೊಂದ್ತಾ ಇದೆ ಅನ್ನೋದನ್ನ ನಾವು ಸ್ವಲ್ಪ ಸಮೀಕ್ಷೆ ಮಾಡಿದ್ರೆ ಜೋಗಿಮಟ್ಟಿ ಹತ್ರ ತುಂಬಾ ಅಭಿವೃದ್ಧಿ ಹೊಂದ್ತಾ ಇದೆ. ಅಲ್ಲೆಲ್ಲ ಹೊಸ ಕಾಲೋನಿಗಳು ಬರ್ತಾ ಇದಾವೆ, ಜನ ಅಲ್ಲೆಲ್ಲ ಮನೆ ಕಟ್ಕೊಂತ ಇದ್ದಾರೆ, ವಾಸಕ್ಕೆಲ್ಲ ಅಲ್ಲಿ ಒಂಥರ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ವಾಸ ಮಾಡ್ದಂಗೆ ಭಾವನೆ ಬರುತ್ತೆ. ಅಲ್ಲಿ ಯಾವ್ದಾರ ಒಂದು ನಿಜವಾಗ್ಲೂ ಹೋಮ್ ಸ್ಟೇ ಮಾಡಿದ್ರೆ ಫಾರಿನರ್ಸ್ ಬಂದು ಸ್ಟೇ ಮಾಡೋ ಹಂಗಿದೆ. ಅದು ಫಾರಿನರ್ಸ್ಗೆ ಯಾವಾಗಲೂ ತಣ್ಣನ ಜಾಗ ಬೇಕು ಅಂತ ಹೇಳಿ ಕೆಮ್ಮಣ್ಣಗುಂಡಿ ಆರಿಸ್ಕೊಂತ ಇದ್ರು, ಶಿಮ್ಲಾ ಆರಿಸ್ಕೊಂತಿದ್ರು, ಊಟಿ ಆರಿಸ್ಕೊಂತಿದ್ರು. ನಮ್ಮ ಚಿತ್ರದುರ್ಗದ ಊಟಿ ಯಾವ್ದಪ್ಪ ಅಂದ್ರೆ ಜೋಗಿಮಟ್ಟಿ. ಸೊ ಜೋಗಿಮಟ್ಟಿಯಲ್ಲಿ ಬಂದು ವಾಸ ಮಾಡೋಕ್ಕಾಗಲ್ದವ್ರು ಏನ್ ಮಾಡ್ತಾರೆ, ಈ ಟೀಚರ್ಸ್ ಕಾಲೋನಿಯಲ್ಲಿ ಬಂದು ವಾಸ ಮಾಡ್ತಾರೆ. ಅಲ್ಲಿ ಬೇಕಾದಷ್ಟು ಹೋಮ್ ಸ್ಟೇಗಳನ್ನ ಮಾಡಿ ಜನರನ್ನ ಪ್ರವಾಸೋದ್ಯಮಕ್ಕೆ ಅಭಿವೃದ್ಧಿಗೊಳಿಸ್ಬೋದು. ಅಲ್ಲಿ ಕೆಲವು ಮಹಿಳೆಯರು ಹೋಮ್ ಸ್ಟೇ ಮಾಡಿ ಅದ್ಭುತವಾದಂಥ ಒಂದು ನಮ್ಮ ಚಿತ್ರದುರ್ಗದ ಸೇವೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ವಿಚಾರಗಳೆಲ್ಲ ಅಲ್ಲಿ ಇರೋದ್ರಿಂದ ಅಲ್ಲೊಂದು ಉತ್ತಮವಾದ ರಸ್ತೆ ಕೊಟ್ಟರೆ ಜನ ನೆನೆಸ್ತಾರೆ ಅದನ್ನ. ಆಮೇಲೆ ನಾವು ಚಿತ್ರದುರ್ಗದ ರಸ್ತೆಗಳನ್ನ ನೋಡ್ತಾ ನೋಡ್ತಾ ಬಂದಾಗ ಕೆಲವು ಕಡೆ ಏನಾಗಿದೆ, ನಾವು ತುಂಬಾ ಹಣ ಜಾಸ್ತಿ ಆದಾಗ ಏನ್ ಮಾಡ್ತೀವಿ, ನಾವು ಬಹಳ ಬೇರೆ ಬೇರೆ ಅಭಿವೃದ್ಧಿಗಳನ್ನೆಲ್ಲ ಮಾಡ್ಬಿಡ್ತೀವಿ. ಆ ಅಭಿವೃದ್ಧಿನ ಜನರನ್ನ ಕೇಳೋದೇ ಇಲ್ಲ. ನೀವು ನೋಡಿರ್ಬೋದು, ರೋಡ್ ವಿಭಜಕಗಳು, ರಸ್ತೆ ವಿಭಜಕಗಳನ್ನ ನಿರ್ಮಾಣ ಮಾಡ್ತೇವೆ ಚಿತ್ರದುರ್ಗದಲ್ಲಿ. ಹೊಸದಾಗಿ ರೋಡ್ ವಿಸ್ತರಣೆ ಆದಾಗ ಜನ ಬಹಳ ಖುಷಿ ಪಟ್ರು, ಅಯ್ಯೋ ಎಷ್ಟು ಚೆನ್ನಾಗಾಯ್ತಲ್ಲಪ್ಪ ಚಿತ್ರದುರ್ಗ, ಅಗಲವಾದ ರೋಡ್ಗಳು, ಓಡಾಡಕ್ ಚೆನ್ನಾಗಿರುತ್ತೆ, ಪಾರ್ಕಿಂಗ್ ಮಾಡ್ಕೋಬಹುದು ಆ ಕಡೆ ಈ ಕಡೆ, ವ್ಯಾಪಾರಸ್ಥರಿಗೂ ಬೀದಿ ವ್ಯಾಪಾರಿಗಳಿಗೂ ಅನುಕೂಲ ಆಗುತ್ತೆ ಅಂತ ಕನ್ಸ್ಕೊಂಡಿದ್ರು. ಆದ್ರೆ ತಕ್ಷಣ ಅದು ಯಾರೋ ಗೊತ್ತಿಲ್ಲ, ಇಂಜಿನಿಯರ್ಗಳು ಏನೋ ಪ್ಲಾನ್ ಮಾಡ್ಬಿಟ್ಟು ಎಲ್ಲ 3 ಅಡಿ 4 ಅಡಿ ಅಗಲದೊಂದು ವಿಭಜಕಗಳನ್ನ ಹಾಕ್ಬಿಟ್ರು. ಯಾವಾಗ ರೋಡ್ ಡಿವೈಡರ್ ಹಾಕ್ಬಿಟ್ರೋ ರಸ್ತೆ ಮತ್ತೆ ಕಿರಿದ ಆಗ್ಬಿಡ್ತು ಚಿತ್ರದುರ್ಗದಲ್ಲಿ. ಆ ಕಡೆ ಈ ಕಡೆ ಪಾರ್ಕಿಂಗ್ ಮಾಡಿದ್ರೆ ಒಂದು ಬಸ್ ಪಾಸ್ ಮಾಡೋಕ್ಕಾಗಲ್ಲ, ಅಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ. ಕೆಲವು ಕಡೆ ಹೋಟೆಲ್ಗಳ ಮುಂದೆ ತಿಂಡಿ ತಿನ್ನಕ್ಕೆ ಜನ ಬರ್ತಾರೆ, ಹೋಟ್ಲು ಅಂದಮೇಲೆ ತಿಂಡಿ ತಿನ್ನಕ್ಕೆ ಜನ ಬಂದೇ ಬರ್ತಾರೆ. ಅವರು 2 ವೀಲರ್ಸ್ ಪಾರ್ಕಿಂಗ್ ಆಗ್ತವೆ, ಕಾರ್ಗಳು ಪಾರ್ಕಿಂಗ್ ಆಗ್ತವೆ. ಅಲ್ಲೊಂದು ಸ್ವೀಟ್ ವ್ಯಾಪಾರ ಮಾಡೋ ಒಂದು ಅಂಗಡಿ ಇದೆ, ಅದ್ರ ಮುಂದಂತೂ ಒಂದು 10-15 ಕಾರ್ಗಳು ನಿಂತ್ಕೊಂಡ್ಬಿಡ್ತವೆ. ಅವ್ರ ರೋಡ್ ವಿಭಜಕಗಳು ಏನಾಗ್ತವೆ, ರೋಡನ್ನ ಸಣ್ಣದು ಮಾಡ್ದಂಗೆ ಅನ್ಸುತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಯೋಚನೆ ಮಾಡಿ ಜನ ಮತ್ತೆ ಜನಪ್ರತಿನಿಧಿಗಳು ಕೆಲವು ಭಾಗದ ರೋಡ್ ವಿಭಜಕಗಳನ್ನ ಒಡೆದಾಕಿದ್ದಾರೆ. ಅದನ್ನ ನೀವು ಈ ಕ್ಲಿಪ್ಪಿಂಗ್ಸ್ ಅಲ್ಲಿ ನೋಡ್ಬೋದು. ನೀವು JCR ಅಲ್ಲಿ ಕೆಲವು ಭಾಗದಲ್ಲಿ, ಆಮೇಲೆ KSRTC bus ಸ್ಟ್ಯಾಂಡಿಗೆ ಹೋಗೋ ಭಾಗದಲ್ಲಿ ರೋಡ್ ವಿಭಜಕಗಳನ್ನ ಹೊಡೆದಾಕಿದ್ದಾರೆ. ರೋಡ್ ವಿಭಜಕಗಳು ಯಾವಾಗ ಇರಬೇಕಪ್ಪ ಅಂದ್ರೆ ರೋಡ್ ಬಹಳ ವಿಸ್ತೀರ್ಣವಾಗಿರಬೇಕು, ತುಂಬಾ ಅಗಲವಾಗಿದ್ದಾಗ ಮಾತ್ರ ಅದು ಸಕ್ಸಸ್ಫುಲ್ ಆಗುತ್ತೆ. ಸಣ್ಣ ರೋಡಲ್ಲಿ ತಂದು ಮತ್ತೆ ನಾವು ವಿಭಜಕಗಳು ಹಾಕಿದ್ರೆ ಅದು ಸಕ್ಸಸ್ಫುಲ್ ಆಗಲ್ಲ. ನಾವು ತುಂಬಾ ಹಣವನ್ನು ಈ ರೀತಿ ಕಳ್ಕೊಂತೀವಿ, ಸಾರ್ವಜನಿಕ ಹಣವನ್ನು ಈ ರೀತಿ ವೇಸ್ಟ್ ಮಾಡಬಾರ್ದಾಗಿತ್ತು. ಆದರೆ ಇಂಜಿನಿಯರ್ಗಳಿಗೆ ನಾವು ವಿನಂತಿ ಮಾಡೋದೇನು ಅಂದ್ರೆ, ಈ ರೀತಿ ಅಗಲೆಲ್ಲ ತಪ್ಪೆಜ್ಜೆಗಳನ್ನ ಇಡಬೇಡ್ರಿ ದಯವಿಟ್ಟು. ಏನಾರ ಮಾಡಬೇಕು ಅನ್ನಂಗಿದ್ದಾಗ ಜನರದೊಂದು ಸಭೆ ಸೇರಿಸಿ ಜನರಿಂದ ಒಪಿನಿಯನ್ ತಗೊಳ್ರಿ, ವ್ಯಾಪಾರಸ್ಥರು ಒಪಿನಿಯನ್ ತಗೊಳ್ರಿ. ನೀವು JCR ಅಲ್ಲಿ ನೋಡಿರ್ಬೋದು ವಿಭಜಕಗಳನ್ನ ಹೆಂಗ್ ಮಾಡಿದ್ದಾರೆ ಅಂದ್ರೆ, ಒಬ್ಳು ಮಹಿಳೆ ಅಥವಾ ಒಬ್ಳು ವಯಸ್ಸಾಗಿರೋ ವ್ಯಕ್ತಿ ಹಾಲು ತಗೋಬೇಕು ಅಂದ್ರೆ ಆ ವಿಭಜಕವನ್ನ ದಾಟಿ ಬಂದು ಎದುರುಗಡೆಯಿಂದ ಹಾಲು ತಗೋಬೇಕು ಅವನು, ಯಾಕಂದ್ರೆ ಡೈರಿ ಆ ಕಡೆ ಇರುತ್ತೆ. ಅದು ಅವನು ಆ ಕಡೆ ಇರೋ ನಮ್ಮ ಬ್ರೆಡ್ ತಗೋಬೇಕು ಅಂದ್ರೆ ಅವನು ಒಂದು ಅರ್ಧ ಕಿಲೋಮೀಟರ್ ವಿಭಜಕಗಳನ್ನ ದಾಟಿ ಬಂದು ಬ್ರೆಡ್ ತಗೋಬೇಕು. ಇದರಿಂದ ಏನಾಗುತ್ತೆ, ವ್ಯಾಪಾರ ಕುಸಿತ ಆಗುತ್ತೆ. ಆಕ್ಚುಲಿ ವ್ಯಾಪಾರಸ್ಥರಿಗೆ ತುಂಬ ತೊಂದರೆ ಆಗುತ್ತೆ. ವ್ಯಾಪಾರ ಮಾಡೋ ಜನ ಹೇಗಿರ್ತಾರೆ, ಎದುರುಗಡೆ ಅಂಗಡಿನಲ್ಲಿ ಹಾಲು ತಗಂತಾರೆ, ಪಕ್ಕದ ಅಂಗಡಿನಲ್ಲಿ ಬೆಣ್ಣೆ ತಗಂತಾರೆ, ಈ ಕಡೆ ಹೋಟ್ಲಲ್ಲಿ ಊಟ ಮಾಡ್ತಾರೆ. ಅವರಿಗೆ ಓಡಾಡೋ ಅಂತ ಚಲನೆಗಳನ್ನ ಕೊಡಬೇಕು. ಶಕ್ತಿ ಇರೋರು ಹೆಂಗೋ ದಾಟ್ಕೊಂಡು ಹೋಗ್ತಾರೆ, ವಾಹನ ಇರೋರು ಹೆಂಗೋ ದಾಟ್ಕೊಂಡು ಹೋಗ್ತಾರೆ. ನಡೆದಾಡುವಂಥವ್ರು, ವಯಸ್ಸಾದಂಥವ್ರು, ಮಕ್ಳುಗಳು. ಈ ರೋಡ್ ವಿಭಜಕ ಯಾಕೆ ಡಿಸೈನ್ ಮಾಡಿದ್ರು ಅಂದ್ರೆ ಸೈಂಟಿಸ್ಟ್ಗಳು ವೇಗವಾಗಿ ವಾಹನಗಳು ಚಲಾಯಿಸಲಿ, ಮಧ್ಯೆ ಜನ ಅಡ್ಡ ಬರ್ತಾರೆ ಅಂತೇಳಿ ವಿಭಜಕಗಳನ್ನ ಡಿಸೈನ್ ಮಾಡಿದ್ದು. ಆದರೆ ನಮ್ಮ ಊರುಗಳಲ್ಲೆಲ್ಲ ಇನ್ನು ಆ ಥರ ವಿಭಜಕಗಳಿಗೆ ಇನ್ನೂ ಜನ ಹೊಂದಾಣಿಕೆ ಆಗಿಲ್ಲ. ಆಮೇಲೆ ತುಂಬ ವೇಗವಾಗಿ ಏನು ಗಾಡಿನೂ ಓಡಿಸಲ್ಲ ನಮ್ಮ ಊರಿನ ಜನ, ತುಂಬ ಜ್ಞಾನವಂತರಿದ್ದಾರೆ, ಭಾಳ ನಿಧಾನಕ್ಕೆ ಗಾಡಿ ಓಡಿಸ್ತಾರೆ. ರೋಡ್ ಅಪಘಾತಗಳೇನು ಅಂಥವೇನು ಜಾಸ್ತಿ ಆಗಿಲ್ಲ ನಮ್ಮ ಚಿತ್ರದುರ್ಗದಲ್ಲಿ. ವಿಭಜಕಗಳು ಆದಮೇಲೆ ಅಪಘಾತಗಳು ಜಾಸ್ತಿ ಆಗಿದ್ದಾವೆ. ನೀವು ನೋಡಿರ್ಬೋದು, ಹಂಪ್ಸ್ ಹಾಕಿದ್ಮೇಲೆ ಭಾಳ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಮೊದಲೆಲ್ಲ ಹಂಪ್ಸ್ ಇಲ್ಲ ಅಂದಾಗೂ ಸಹ ಜನ ಜವಾಬ್ದಾರಿಯಿಂದ ಗಾಡಿ ಓಡಿಸೋರು. ಹಂಪ್ಸ್ ಎಲ್ಲ ಹಾಕಿರ್ತಾರೆ ಅಂತ ಗೊತ್ತಾಗದಲೇ ವೇಗವಾಗಿ ಅಥವಾ ಕಣ್ಣು ಮುಚ್ಕೊಂಡು ಬಂದಂಗೆ ಒಂಥರ ರಾತ್ರಿ ಹೊತ್ತು ಕಾಣದಲ್ಲೇ ಬಂದು ಜಂಪ್ ಆಗಿ ಗಾಡಿಗಳು ಆಕ್ಸಿಡೆಂಟ್ ಆಗಿದೆ. ನಾವು ಹೈವೇನೆಲ್ಲ ಹಂಪ್ಸ್ ತೆಗ್ದಿದ್ದೀವಿ ನೋಡಿ, ಏನೋ ಮಾಡೋಕೆ ಹೋಗಿ ಏನೋ ಆಗಿದೆ ಅನ್ನೋದಕ್ಕೆ ಇದು ಹಂಪ್ಸ್ ಒಂದು ಉದಾಹರಣೆ, ರಸ್ತೆ ವಿಭಜಕಗಳನ್ನು ಒಂದು ಉದಾಹರಣೆ. ಹಾಗಾಗಿ ನಾವು ಈ ಮತ್ತೆ ವಿಭಜಕಗಳನ್ನ ವಿಸ್ತೀರ್ಣ ಮಾಡೋದು ಬೇಡ. ಕೆಲವು ಏರಿಯಾದಲ್ಲಿ ವಿಭಜಕಗಳಿಲ್ಲ, ತುಂಬಾ ಚೆನ್ನಾಗಿದೆ. JCR ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಯಾವುದೇ ರೋಡ್ ಡಿವೈಡರ್ ಇಲ್ಲ, ತುಂಬಾ ಅಗಲವಾದ ರಸ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಗಣೇಶನ ದೇವಸ್ಥಾನ ನೋಡ್ಬೋದು ನೀವು. ಸುತ್ತಮುತ್ತ ಭಾನುವಾರ ದಿವಸ ಮಾರ್ಕೆಟಿಂಗ್ ಆಗುತ್ತೆ ಅಂತ ಹೇಳಿದ್ರು. ಅಲ್ಲೆಲ್ಲ ಸಾವಯವ ಕೃಷಿದೆಲ್ಲ ಮಾರ್ಕೆಟಿಂಗ್ ಆಗುತ್ತೆ ಅಂತ ರೈತರೆಲ್ಲ ಬಂದು ಕುತ್ಕೊಂಡು ಆ ಕಡೆ ಈ ಕಡೆ ವ್ಯಾಪಾರ ಮಾಡ್ತಾರೆ. ರೈತರಿಗೆ ವ್ಯಾಪಾರ ಮಾಡೋಕೆ ಒಂದಿಷ್ಟು ಜಾಗ ಕೊಡ್ಬೇಕು ನಾವು. ಬೀದಿ ವ್ಯಾಪಾರ ಮಾಡೋರಿಗೆ ಒಂದಿಷ್ಟು ಜಾಗ ಕೊಡ್ಬೇಕು. ಯಾಕಂದ್ರೆ ಬಡವರು ಬದುಕ್ತಿರೋದೇ ಬೀದಿ ಮೇಲೆ, ಫುಟ್ಪಾತ್ ಮೇಲೆ. ಸೊ ಆ ಥರ ಅವ್ರಿಗೂ ಒಂದು ಸ್ವಲ್ಪ ವಿಸ್ತೀರ್ಣವಾದ ಜಾಗ ಕೊಟ್ಟರೆ ಅವರು ಬದುಕು ಸಾಗಿಸ್ತಾರೆ. ಫುಟ್ಪಾತ್ನಾಗಿರೋನ್ನೆಲ್ಲ ಖಾಲಿ ಮಾಡಿಸಿದ್ರೆ ಊರು ಬೆಳವಣಿಗೆ ಆಗಲ್ಲ. ಬಡವರಿಂದನೇ ದೇಶ ಕಟ್ಟಕ್ಕೆ ಸಾಧ್ಯ. ನಾವು ತುಂಬ ಕಡೆ ನೋಡಿರ್ಬೋದು ನೀವು, ಫುಟ್ಪಾತ್ ಮೇಲೆ ಕೆಲವರು ವ್ಯಾಪಾರ ಮಾಡ್ತಿರ್ತಾರೆ, ಅವ್ರನ್ನ ನಾವು ಸಡನ್ ಆಗಿ ಎತ್ತಂಗಡಿ ಮಾಡಿಸ್ಬಿಡ್ತೀವಿ. ಬಹಳ ಅನವಶ್ಯಕವಾಗಿ ಮುಖ್ಯವಾದ ಫುಟ್ಪಾತ್ಗಳನ್ನ ಆಕ್ಯುಪೈ ಮಾಡಬೇಡಿ ಅಂತ ನಾವು ಬೀದಿ ವ್ಯಾಪಾರಿಗಳನ್ನ ಕೇಳ್ಕೊಂಡಿದೀವಿ. ಎಲ್ಲಾರ ವೇಸ್ಟ್ ಜಾಗ ತುಂಬ ದೂರದಲ್ಲಿದ್ದು ಯಾರಿಗೂ ತೊಂದರೆ ಮಾಡದಂಥ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡಿ ಅಂತೇಳಿ ನಾವು ಅವಕಾಶ ಕೊಡಬೇಕಾಗತ್ತೆ. ಯಾಕಂದ್ರೆ ಬಡವರು ಬದುಕು ಸಹ ಇಂಪಾರ್ಟೆಂಟ್ ಇರುತ್ತೆ. ಕೆಲವರು ಕುಲುಮೆ ಮಾಡೋರು ನೋಡಿರ್ಬೋದು, ಕತ್ತಿ ಮಚ್ಚು ರೈತರಿಗೆ ಬೇಕಾದ್ದೆಲ್ಲ ಮಳೆಗಾಲದಲ್ಲಿ ಬಂದು ಮಾಡ್ತಾರೆ. ಅವರು ಕುಲುಮೆನೆ ತಂದಿಲ್ಲಿ ಹಾಕಂತಾರೆ. ನೀವು ನೋಡಿರ್ಬೋದು, ಚಳ್ಳಕೆರೆ ಗೇಟ್ ಹತ್ರ ಒಬ್ರು ಕುಲುಮೆನೆ ಹಾಕೊಂಡು ಪಾಪ ಅವರು ಜೀವನ ಮಾಡ್ತಿದ್ರು. ಸಡನ್ ಆಗಿ ನಗರಸಭೆಯವ್ರು ಬಂದು ಅದನ್ನ ಎತ್ತಂಗಡಿ ಮಾಡಿಸಿದ್ರು. ಅವರು ಪಾಪ ಎಲ್ಲ ತಗೊಂಡು ಹಳ್ಳಿಗೆ ಹೋದ್ರು. ಅವರು ಭಾಳ ಫೀಲಿಂಗ್ ಮಾಡ್ಕೊಂಡ್ರು ಅವರು, ಸರ್ ನಮಗೆ ಹಳ್ಳಿಗೆ ವ್ಯಾಪಾರ ಆಗಲ್ಲ ಸರ್, ಪೇಟೆಗಾರ ಬಂದು ಒಂದಿಷ್ಟು ಮಚ್ಚು ಅವು ಇವನ್ನೆಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ವಿ, ನಮ್ಗೆ ಹಿಂಗೆ ಮಾಡ್ಬಿಟ್ರಲ್ಲ ಸರ್ ಅಂತ ಅವ್ರು ಫೀಲಿಂಗ್ ಮಾಡ್ಕೊಂಡ್ರು. ಅದಕ್ಕೆ ಫುಟ್ಪಾತ್ ವ್ಯಾಪಾರಿಗಳು ಸಹ ಒಂದು ನಿರ್ದಿಷ್ಟವಾದ ಜಾಗ ಕೊಡಿ ಅಂತೇಳಿ ನಾವು ನಗರಸಭೆಯವ್ರನ್ನ ವಿನಂತಿಸ್ಕೊಂತ ಇದ್ವಿ. ನೀವು ನೋಡಿರ್ಬೋದು, ತಿಂಡಿ ಮಾರೋರು, ಉಪ್ಪಿಟ್ಟು ಮಾಡೋರು, ಇಡ್ಲಿ ಮಾಡೋರು, ಪಾನಿಪುರಿ ಮಾಡೋರು, ಫುಡ್ ಪಾರ್ಕ್ ಅಂತ ಮಾಡ್ತಾರೆ ಎಲ್ಲ ಕಡೆ. ನೀವು ನೋಡಿರ್ಬೋದು, ಬೇರೆ ಜಿಲ್ಲೆಗಳಿಗೆ ಹೋದ್ರೆ ಫುಡ್ ಪಾರ್ಕ್ ಅಂತ ಭಾಳ ಚೆನ್ನಾಗಿರುತ್ತೆ. ಅಲ್ಲಿ ಹೋದ್ರೆ ಎಲ್ಲ ಥರ ಐಟಮ್ ಸಿಗುತ್ತೆ. ಅವ್ರಿಗೆ ಭಾಳ ಚೆನ್ನಾಗಿ ನೀರಿನ ವ್ಯವಸ್ಥೆ, ಕುತ್ಕೊಳ್ಳೋ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ, ಸ್ವಚ್ಛತೆ ವ್ಯವಸ್ಥೆ ಎಲ್ಲ ಮಾಡಿ ಕೊಟ್ಟಿರ್ತಾರೆ. ಆ ಥರ ಒಂದು ವ್ಯವಸ್ಥೆ ನಾವು ಚಿತ್ರದುರ್ಗದಲ್ಲಿ ಯಾಕೆ ಮಾಡಬಾರ್ದು, ಇದ್ರ ಬಗ್ಗೆ ಯಾಕೆ ಯೋಜನೆಗಳನ್ನ ಮಾಡ್ಕೋಬಾರ್ದು ಅಧಿಕಾರಿಗಳು ಅಂತೇಳಿ ನಾನು ಅವ್ರನ್ನ ವಿನಂತಿಸ್ಕೊಂತ ಇದ್ದೀನಿ. ಯಾಕಂದ್ರೆ ಫುಟ್ಪಾತ್ ವ್ಯಾಪಾರಿಗಳಿಗೂ ಸಹ ಚರಂಡಿ ಮೇಲೆ ಕೂತಿರ್ತಾರೆ ಪಾಪ, ಚರಂಡಿಗೆ ಕಲ್ಲು ಮುಚ್ಚಿರಲ್ಲ, ನೊಣ ಅಲ್ಲೇ ಆಡಾಡ್ತಿರ್ತವೆ. ನೀವು ಸೈನ್ಸ್ ಕಾಲೇಜ್ ಪಕ್ಕ ಬಂದು ನೋಡ್ರಿ, ಪಾಪ ಫುಟ್ಪಾತ್ ವ್ಯಾಪಾರಿಗಳೇ ಕಲ್ಲು ಹಾಕ್ಸ್ಕೊಂಡಿದ್ದಾರೆ. ಅವರೇ ಕಲ್ಲು ಹಾಕ್ಸ್ಕೊಂಡು ಚರಂಡಿ ಮೇಲೆ ಗಾಡಿ ಇಟ್ಕೊಂಡು ಅಲ್ಲಿ ಫ್ರೈಡ್ ರೈಸು, ಮಕ್ಕಳಿಗೆಲ್ಲ ಮಧ್ಯಾಹ್ನದ ಊಟ ಸಿಗಲ್ಲ ಅವರಿಗೆ. ನೀವು ಯಾವ ಕಾಲೇಜಿಗೆ ಹೋಗ್ರಿ ಮಧ್ಯಾಹ್ನದ ಊಟ ಇಲ್ಲ ಸರಿಯಾಗಿ, ಪಾಪ ಅವರಿಗೆ ಸರಿಯಾದ ಕ್ಯಾಂಟೀನ್ಗಳಿಲ್ಲ. ಹಿಂದೆಲ್ಲ 10 ರೂಪಾಯಿ ಕೊಟ್ಟರೆ ಒಂದು ಊಟ ಕೊಡ್ತಿದ್ರು ಕ್ಯಾಂಟೀನ್ಗಳಲ್ಲಿ ಮಕ್ಕಳಿಗೆ. ನಮ್ಮ ಇಂದಿರಾ ಕ್ಯಾಂಟೀನು ಅಷ್ಟೇ, ನಾವು ಆಕ್ಚುಲಿ ಇಂದಿರಾ ಕ್ಯಾಂಟೀನನ್ನು ಕಾಲೇಜ್ ಪಕ್ಕ ಸ್ಥಾಪನೆ ಮಾಡಿ ಅಂತಲೂ ವಿನಂತಿ ಮಾಡ್ಕೊಂಡಿದ್ವಿ. ಬಸ್ ಸ್ಟ್ಯಾಂಡ್ ಹತ್ರ ಒಂದು ಇಂದಿರಾ ಕ್ಯಾಂಟೀನ್ ಇದೆ, ಅಲ್ಲಿ ಯಾರು ಹೋಗ್ತಾ ಇಲ್ಲ ಜನ ಅಂತೇಳಿ ಮೊನ್ನೆ ಒಬ್ರು ಅಂದ್ರು. ಅದೇ TB ಹತ್ರ ಇರೋ ಇಂದಿರಾ ಕ್ಯಾಂಟೀನ್ಗೆ ತುಂಬಾ ಜನ ಹೋಗ್ತಾ ಇದ್ದಾರೆ. ಅದಕ್ಕೆ ಬಹಳ ಜನ ಏನ್ ಕೇಳಿದ್ರು, ಸರ್ ಆ ಇಂದಿರಾ ಕ್ಯಾಂಟೀನ್ ಆಸ್ಪತ್ರೆ ಹತ್ರ ಹಾಕ್ಸಿ ಸರ್, ಆಸ್ಪತ್ರೆಗೆ ಬಂದಿರ್ತಾರಲ್ಲ ರೋಗಿಗಳು, ಊಟ ಸಿಗಲ್ಲ ಸರ್ ಇಲ್ಲಿ ಅಂತೇಳಿ ಅವರು ಬೇಡಿಕೆ ಇಟ್ಟಿದ್ದಾರೆ. ಈ ರೀತಿ ಅಧಿಕಾರಿಗಳು ಸ್ವಲ್ಪ ಮಟ್ಟಿಗೆ ಜನರ ಸಮಸ್ಯೆಗಳನ್ನ ನೋಡ್ಕೊಂಡು ಪರಿಹರಿಸ್ತಾ ಹೋದ್ರೆ ರಸ್ತೆಗಳನ್ನು ನಾವು ಚೆನ್ನಾಗಿ ಇಟ್ಕೋಬಹುದು, ಜನರ ಆರೋಗ್ಯನೂ ಸಹ ನೋಡ್ಕೋಬಹುದು ಅನ್ನೋದಕ್ಕೆ ನಾವಿಷ್ಟನ್ನ ನಿಮ್ಮ ಮುಂದೆ ಪ್ರದರ್ಶನ ಮಾಡಿದೀವಿ. ನಾವೇನ್ ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ ಅಂದ್ರೆ, ಮತ್ತೊಮ್ಮೆ ನಗರಸಭೆಯವರಿಗೆ ಮತ್ತೆ ಜಿಲ್ಲಾ ಪಂಚಾಯತಿಯವರಿಗೆ, ಜಿಲ್ಲಾಡಳಿತದವರಿಗೆ ಟೀಚರ್ಸ್ ಕಾಲೇಜಿನ ಒಂದು ರಸ್ತೆಯನ್ನು ಮಾಡಿಕೊಟ್ಟು, ಅದೇ ತರ ಬೇರೆ ಕಡೆ ಏನಾದ್ರು ರಸ್ತೆಗಳು ತೊಂದರೆಗಳಿದ್ರೆ ಬಹಳ ಗುಂಡಿಗಳಿದಾವೆ. ಮೆದೆಹಳ್ಳಿಗೆ ಬಂದ್ರೆ ನಿಮಗೆ ಅಂಡರ್ ಪಾಸ್ ಇದೆ ಅಲ್ಲಿ, ರೈಲ್ವೆ ಅಂಡರ್ ಪಾಸ್. ವರ್ಷಕ್ಕೆ 2 ಸರಿ ಗುಂಡಿ ಬೀಳ್ತಾವಲ್ಲಿ, ಗುಂಡಿ ಬಿದ್ದು ನೀರು ನಿಂತ್ಕೊಳ್ಳುತ್ತೆ ಅರ್ಧ ಅಡಿ, ಅಲ್ಲಿ ಜನ ಆಕ್ಸಿಡೆಂಟ್ ಮಾಡ್ಕೊಂತಾರೆ. ವರ್ಷಕ್ಕೆ 2 ಸರಿ ಅದಕ್ಕೆ ಕಾಂಕ್ರೀಟ್ ಹಾಕ್ತಾರೆ, ಮತ್ತೆ ಅದು ಮುರಿದೋಗುತ್ತೆ. ಪ್ರತಿ ಸರಿನೂ ಅದೇ ರಾಗ ಅದೇ ತಾಳ ಅಂತೇಳಿ ನಾವು ಅದನ್ನ ಪತ್ರಿಕೆಗಳಿಗೆಲ್ಲ ಬರೆದ್ವಿ. ಹಾಗಾಗಿ ದಯವಿಟ್ಟು ಆ ರೈಲ್ವೆ ಇಲಾಖೆಯವರು ಮತ್ತೆ ನಗರಸಭೆಯವರು ಸೇರ್ಕೊಂಡು ಅಂಡರ್ ಪಾಸ್ಗಳು ಏನೇನಿದಾವೆ ಅಲ್ಲಿ ನೀರು ನಿಲ್ದಂಗೆ ಅದನ್ನ ಪಂಪ್ ಮಾಡೋ ವ್ಯವಸ್ಥೆ, ಆಮೇಲೆ ಬಹಳ ಬಲಿಷ್ಠವಾದ ಕಾಂಕ್ರೀಟ್ನ ಹಾಕ್ಬೇಕು ಅವರು. ಈಗ ಹಾಕ್ತಿರೋ ಮಾಮೂಲು ಕಾಂಕ್ರೀಟ್ ತಡೆಯಲ್ಲ, ಮಳೆ ನೀರು ಬಂದಾಗ ತಡಿತಿಲ್ಲ, ಅದು ಗುಂಡಿ ಬೀಳ್ತಾನೆ ಇದೆ. ಅಲ್ಲಿ ಒಂದು 500 ಬಸ್ ಓಡಾಡ್ತಾವಲ್ಲಿ, ಪ್ರೈವೇಟ್ ಬಸ್ಗಳು, ಅಲ್ಲೆಲ್ಲ ಗುಂಡಿ ಬಿದ್ದಿದೆ, ಅದು ಒಂದು ರಸ್ತೆ ಸಮಸ್ಯೆನೆ. ಹಾಗಾಗಿ ಇಲ್ಲಿರೋ ಅಧಿಕಾರಿಗಳು ಸ್ವಲ್ಪ ರಸ್ತೆನ ನಾನು ಹೇಳೋದು AC ಕಾರಲ್ಲಿ ಓಡಾಡ್ಬೇಡ್ರಿ ದಯವಿಟ್ಟು. AC ಕಾರಲ್ಲಿ ಓಡಾಡಿದ್ರೆ ರಸ್ತೆದ ಏನೂ ಗೊತ್ತಾಗಲ್ಲ ನಿಮ್ಗೆ, ಗುಂಡಿ ಗೊತ್ತಾಗಲ್ಲ, ಎತ್ತಾಕೋದು ಗೊತ್ತಾಗಲ್ಲ. ನೀವೊಂದು 2 ವೀಲರ್ಸ್ ತಗೊಂಡು ಓಡಾಡ್ರಿ ಅಧಿಕಾರಿಗಳು ಚಿತ್ರದುರ್ಗದಲ್ಲಿ, ಎಲ್ಲೆಲ್ಲಿ ಗುಂಡಿ ಇದಾವೆ ಅಂತ ಗೊತ್ತಾಗುತ್ತೆ. ನೀವು ನೋಡಿರ್ಬೋದು ಕಾಂಕ್ರೀಟ್ ರಸ್ತೆಗಳನ್ನ ಕಟ್ ಮಾಡಿದ್ದಾರೆ, ಮಧ್ಯೆ ಮಧ್ಯೆ ಕಟ್ ಮಾಡಿದ್ದಾರೆ, ಅದು ಫಿಲಪ್ ಮಾಡಿರಲ್ಲ. ಅದು ಫಿಲಪ್ ಮಾಡಿದಕ್ಕೆ ಏನಾಗುತ್ತೆ, 2 ವೀಲರ್ಸ್ ಅಲ್ಲಿ ಹೊಡೆದ್ಬಿಟ್ರೆ ಡಗ್ ಅಂತ ಹೊಡೆದು ಅದು ಚಕ್ರನ ಮುರಿದು ಹೊರಗೆ ಬೀಳ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದನ್ನ ನೀವು TB ಹತ್ರ ನೋಡ್ಬೋದು, ನೀವು ಬೇಕಿದ್ರೆ TB ಹತ್ರ, ಆಮೇಲೆ ವಾಸವಿ ಸರ್ಕಲ್ ಹತ್ರ ನೋಡ್ಬೋದು ನೀವು. ಅಲ್ಲಿ ಕಾಂಕ್ರೀಟ್ ರಸ್ತೆ ಕಟ್ ಆಗಿದೆ ಮಧ್ಯೆ ಮಧ್ಯೆ. ಬಹಳ ವೇಗವಾಗಿ ಬರೋ ಗಾಡಿಗಳು ಅಲ್ಲಿ ಮುಗ್ಗರಿಸ್ಬಿಡ್ತವೆ, ಗಂಡಸ್ರಂಗ ಬಚಾವಾಗ್ಬಿಡ್ತಾರೆ. ಹೆಣ್ಮಕ್ಳಿಗೆ ಗಾಡಿ ಓಡ್ಸಕ್ ಬರಲ್ಲ, ಮೊದ್ಲೇ ಹೊಸ್ದಾಗ್ ಕಲಿತಾ ಇರ್ತಾರಲ್ಲ ಹೆಣ್ಮಕ್ಳು ಬಿದ್ರೆ ಬಹಳ ಕಷ್ಟ, ಹಿಂದ್ಗಡೆ ಇರೋ ಗಾಡಿಗಳು ಮೈ ಮೇಲೆ ಹತ್ಬಿಟ್ರೆ ಸತ್ತೇ ಹೋಗ್ಬಿಡ್ತಾರೆ ಅವರು. ಹಾಗಾಗಿ ಹೆಣ್ಮಕ್ಳ ದೃಷ್ಟಿಯಿಂದ ನಾನು ಆ ಜಾಯಿಂಟ್ಸ್ಗಳನ್ನ ಫಿಲಪ್ ಮಾಡಿ ಅಂತೇಳಿ ನಾನು ಮತ್ತೆ ಜಿಲ್ಲಾಡಳಿತ ಮತ್ತೆ ನಗರಸಭೆಯನ್ನ ವಿನಂತಿ ಮಾಡ್ಕೊಂತೀನಿ. ಇವಿಷ್ಟು ನಮ್ಮ ಕಾರ್ಯಕ್ರಮದ ಉದ್ದೇಶಗಳು. ಚಿತ್ರದುರ್ಗ ನಗರದಲ್ಲಿ ಯಾವುದೇ ಭಾಗದಲ್ಲಿ ರಸ್ತೆ ಕೆಟ್ಟಿದ್ರೆ ದಯವಿಟ್ಟು ಅಷ್ಟಕ್ಕೊಂಡು ಗುಂಡಿ ಇದ್ದಾಗ ನೀವೇ ಸ್ವತಃ ರಿಪೇರಿ ಮಾಡಿ ಅಂತೇಳಿ ನಾನು ವಿನಂತಿಸ್ಕೊಂತ ಇದ್ದೀನಿ. ಹಾಗೆ ಜನರು ಸಹ ರಸ್ತೆಗಳನ್ನು ಹಾಳು ಮಾಡ್ಕೋಬೇಡಿ, ಎಲ್ಲೆಲ್ಲಿ ಬೇಕಲ್ಲಿ ಕಸ ಎಸಿಬೇಡಿ. ನೀವು ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿ ನಗರಸಭೆಗೆ ಫೀಡ್ಬ್ಯಾಕ್ ಕೊಡಿ. ಜನ ಮಾತಾಡಲಿಲ್ಲ ಅಂದರೆ ನಿಮಗೆ ಮಗು ಅಳ್ಳಿಲ್ಲ ಅಂದರೆ ಹಾಲು ಕೊಡ್ಸಲ್ಲಂತೆ ತಾಯಿ, ಇದು ಗಾಂಧೀಜಿ ಹೇಳಿರೋ ಮಾತು. ಹಾಗೆ ನೀವು ಸ್ವಲ್ಪ ಮಾತಾಡ್ರಿ, ಟೀಚರ್ಸ್ ಇರ್ಬೋದು, ಯಾರೇ ಇರ್ಬೋದು, ಅಧಿಕಾರಿಗಳು ಸ್ವಲ್ಪ ಅಪ್ಲಿಕೇಶನ್ ಇಟ್ಕೊಂಡು ಓಡಾಡ್ರಿ, ಕಚೇರಿಗಳಿಗೆ ಓಡಾಡ್ರಿ. ನಿಮ್ಮ ರಸ್ತೆ ಸರಿ ಆಯಿತು ಅಂತ ತಕ್ಷಣ ಸುಮ್ಮನೆ ಆಗಬೇಡ್ರಿ, ಬೇರೆ ರಸ್ತೆನೂ ಸ್ವಲ್ಪ ಗಮನ ಕೊಡಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗಲಿ, ಎಲ್ಲರ ಮನಸ್ಸಿಗೆ ಇದು ತಟ್ಟಲಿ ಅಂತೇಳಿ. ಹಾಗೆ ಬಿಸಿ ಸುದ್ದಿಯವರು ನನಗೆ ಇದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರೊಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಒಂದು ಸುದ್ದಿ ಚಾನಲ್ ಮುಂದೆ ಹೆಜ್ಜೆ ಇಟ್ಟಿದೆ. ಇದು ಹೆಜ್ಜೆಗೆ ನೀವೆಲ್ಲ ಪ್ರೋತ್ಸಾಹ ಕೊಡಿ. ಕಳೆದ 2 ಸಂಚಿಕೆಗಳನ್ನು ಬಹಳ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಇನ್ನು ಮುಂದೆ ದಿವಸ ಒಂದೊಂದು ಕಾರ್ಯಕ್ರಮಗಳನ್ನು ತಗೊಂಡು ನಾವು ನಿಮ್ಮ ಎದುರುಗಡೆ ಬರ್ತಾ ಇದ್ದೀವಿ. ಅದರಲ್ಲಿ ಜನರ ಮತ್ತು ಜನಪ್ರತಿನಿಧಿಗಳ ಬದಲಾವಣೆ ಮಾಡಬೇಕು ಅಂತ ಇದು ಉದ್ದೇಶ. ಎಲ್ಲರಿಗೂ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.